ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ನಾಳೆ ಶ್ರಾವಣ ಮಾಸದಲ್ಲಿ ಬರುವಂಥ ಮೊದಲನೇ ಮಂಗಳವಾರ. ಹಾಗಾಗಿ ರಾತ್ರಿ ಮಲಗುವ ಸಮಯದಲ್ಲಿ ಈ ಸಣ್ಣ ಕೆಲಸವನ್ನು ಮಾಡಬೇಕಾಗತ್ತೆ. ಇದಕ್ಕೆ ಯಾವುದೇ ಥರದ ಪೂಜೆನೂ ಮಾಡೋ ಹಾಗಿಲ್ಲ, ಹಾಗೆಯೇ ಮಂತ್ರಗಳನ್ನು ಕೂಡ ಹೇಳ್ಕೊಳ್ಳೋ ಹಾಗಿಲ್ಲ. ವಾರಾಹಿ ದೇವಿಯನ್ನು ನೆನೆದು ಈ ಕೆಲಸವನ್ನು ಮಾಡಬೇಕಾಗತ್ತೆ. ಇದಕ್ಕೆ ಯಾವೆಲ್ಲ ವಸ್ತುಗಳು ಬೇಕು ಅನ್ನೋದಾದರೆ, ಒಂದು ಗಾಜಿನ ಲೋಟ ಬೇಕಾಗತ್ತೆ ಅಥವಾ ಗಾಜಿನ ಬಾಟಲ್ ಬೇಕಾಗತ್ತೆ. ಇನ್ನು ಒಂದು ಪೇಪರು, ಹಾಗೆಯೇ ಒಂದು ಪೆನ್ನು ಮತ್ತು ಉಪ್ಪು ಬೇಕಾಗತ್ತೆ ಸ್ನೇಹಿತರೆ. ಇಷ್ಟಿದ್ರೆ ಸಾಕು, ಆರಾಮ್ಸೆ ನೀವು ಈಸಿಯಾಗಿ ರಾತ್ರಿ ಮಲಗೋ ಸಮಯದಲ್ಲಿ ಇದನ್ನು ಮಾಡಬಹುದು. ಅದಕ್ಕೋಸ್ಕರ ಇದನ್ನು ಮಾಡ್ಕೊಬೇಕು ಅನ್ನೋದಾದರೆ, ಈಗ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಬಿಸ್ನೆಸ್ ಇನ್ನೂ ಚೆನ್ನಾಗಿ ಗ್ರೋತ್ ಆಗಬೇಕು. ಈ ಸರಿ ಒಂದು ಲಕ್ಷ ಬಿಸ್ನೆಸ್ ಆಗಿದೆ ಅಂದರೆ ನೆಕ್ಸ್ಟ್ ಮಂತ್ಗೆ ಇನ್ನೊಂದು ಹತ್ತು ಸಾವಿರ ಹದಿನೈದು ಸಾವಿರ ಎಕ್ಸ್ಟ್ರಾ ಗ್ರೋತ್ ಆಗಲಿ, ಅಂದರೆ ತಿಂಗಳು ತಿಂಗಳು ನಮಗೆ ಗ್ರೋತ್ ಆಗಬೇಕು ಬಿಸ್ನೆಸ್ಸಲ್ಲಿ, ಆ ಥರ ಆಗಲಿ. ಅಥವಾ ಬಿಸ್ನೆಸ್ ಮಾಡ್ತಾ ಇದ್ದೆ ತುಂಬ ಚೆನ್ನಾಗಿ ಆಗ್ತಾಯಿತ್ತು, ಈಗ ಯಾಕೋ ತುಂಬಾ ಡಲ್ ಆಗಿಬಿಟ್ಟಿದೆ, ಬಿಸ್ನೆಸ್ ತುಂಬಾ ಇಂಪ್ರೂವ್ ಆಗಬೇಕು, ಚೆನ್ನಾಗಿ ಆಗಬೇಕು ಅನ್ನೋರು ಕೂಡ ಈ ರೆಮಿಡಿನ ಮಾಡ್ಕೊಬೋದು. ಇನ್ನು ಆಫೀಸ್ಗೆ ಹೋಗಿರ್ತೀರ, ಎಷ್ಟೊಂದು ಜನದ ಜೊತೆ ಮಾತಾಡ್ತಿರ್ತೀರ, ಆ ನೆಗೆಟಿವ್ ಎನರ್ಜಿ, ಆ ಬ್ಲಾಕೇಜಸ್ ನಿಮ್ಮಲ್ಲಿರುತ್ತೆ, ತುಂಬಾ ಬ್ಲಾಕೇಜಸ್ ಇರುತ್ತೆ. ನೀವು ಕೂಡ ಮಾತಾಡಿದ್ರೆ ಸಾಕು, ಬರೀ ನೆಗೆಟಿವ್ನೇ ಮಾತಾಡೋದಾಗಲಿ, ಅಥವಾ ಹೊರಗಡೆ ಎಲ್ಲ ಚೆನ್ನಾಗೇ ಇರ್ತೀರ, ಆಫೀಸಲ್ಲಿ ಎಲ್ಲರ ಹತ್ರನೂ ಚೆನ್ನಾಗೇ ಮಾತಾಡ್ಕೊಂಡಿರ್ತೀರ, ಮನೆಗೆ ಬಂದ ತಕ್ಷಣ ಜಗಳಗಳು ಶುರು ಆಗೋದು, ಅಥವಾ ಮಕ್ಕಳ ಮಾತು ಕೇಳದೇ ಇರೋಂಥದ್ದಾಗಲಿ, ಈ ಥರದ ಯಾವುದೇ ಒಂದು ಸಮಸ್ಯೆ ಇದ್ದರೂ ಕೂಡ ನೀವು ಇದನ್ನು ಪರಿಹಾರ ಮಾಡ್ಕೊಬೋದು. ತುಂಬಾ ಈಸಿ ಇದೆ. ತುಂಬಾ ನಮ್ಮಲ್ಲಿ ನೋಡಿ, ಈಗ ಹೋಮಕ್ಕೆ ಕುತ್ಕೊಂಡ್ರಿ, ಹೋಮದಲ್ಲೆಲ್ಲ ಯಾಕೆ ಕುತ್ಕೊಳ್ಬೇಕು, ಯಾಕೆ ಭಾಗವಹಿಸಬೇಕು ಅನ್ನೋದಾದರೆ, ನಮ್ಮಲ್ಲಿ ತುಂಬಾ ಬ್ಲಾಕೇಜಸ್ ಇರುತ್ತೆ, ತುಂಬ ನೆಗೆಟಿವ್ ಎನರ್ಜಿ ಇರುತ್ತೆ. ನೀವು ಹೋಮಕ್ಕೆ ಕುತ್ಕೊಂಡ್ರೆ ಆ ಬ್ಲಾಕೇಜಸ್ ಎಲ್ಲ ಹೋಗುತ್ತೆ ಸ್ನೇಹಿತರೆ. ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಶಕ್ತಿ ದೇವತೆಗಳಿಗೆ ಹೋಗೋದಾಗಲಿ, ಶಕ್ತಿ ದೇವರುಗಳ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನಿಂಬೆಹಣ್ಣು ನಾವು ನೀವುಳಿಸ್ಬಿಟ್ಟು ಅಲ್ಲಿ ತ್ರಿಶೂಲ ಇಟ್ಟಿರ್ತಾರೆ, ಅದಕ್ಕೆ ಚುಚ್ಚೋದಾಗಲಿ, ಅಥವಾ ಅಲ್ಲಿ ತ ತೆಂಗಿನಕಾಯಲ್ಲಿ ತಡೆ ಹೊಡೆಸೋದಾಗಲಿ, ಈ ರೀತಿಯೆಲ್ಲ ಯಾಕೆ ಮಾಡ್ತಾರೆ ಅನ್ನೋದಾದರೆ ಬ್ಲಾಕೇಜಸ್ಸು, ದೃಷ್ಟಿ ದೋಷ ಇದೆಲ್ಲ ಪರಿಹಾರ ಆಗುತ್ತೆ. ಹಾಗೆಯೇ ನಮ್ಮಲ್ಲಿರುವಂಥ ಬ್ಲಾಕೇಜಸ್ಸು, ದೃಷ್ಟಿ ಎಲ್ಲ ಹೋಗಬೇಕು ಅನ್ನೋದಾದರೆ ನೀವು ಉಪ್ಪು ನೀರಿನಿಂದ ಈ ಕೆಲಸ ಮಾಡಬೇಕಾಗತ್ತೆ. ಅದರಲ್ಲೂ ಮಂಗಳವಾರ, ಶುಕ್ರವಾರ, ಭಾನುವಾರ ಈ ಮೂರು ದಿನಗಳಲ್ಲಿ ಯಾವಾಗ ಬೇಕಾದರೂ ಮಾಡ್ಕೊಬೋದು. ನೀವು ಅಕಸ್ಮಾತ್ ಇದನ್ನು ವಿಡಿಯೋ ಲೇಟಾಗಿ ನೋಡಿದೆ ಅನ್ನೋದಾದರೆ ನೀವು ನೆಕ್ಸ್ಟು ಶುಕ್ರವಾರನೂ ಮಾಡ್ಕೊಬೋದು, ಮಂಗಳವಾರ ಮಾಡ್ಕೊಬೋದು, ಹಾಗೆಯೇ ಭಾನುವಾರ ಕೂಡ ಮಾಡ್ಕೊಬೋದು. ತುಂಬಾ ಈಸಿ ಇದೆ. ಇದು ಮನೇಲಿ ಸಿಗುವಂಥ ಪದಾರ್ಥಗಳಿಂದ ಮಾಡ್ಕೊಳ್ಳೋದು. ಈ ಥರದ್ದೊಂದು ಗಾಜಿನ ಬಾಟಲ್, ಈ ಥರದ್ದೆಲ್ಲ ನಿಮ್ಮ ಮನೇಲಿ ಯಾವುದೇ ಗಾಜಿನ ಬಾಟಲ್ ಇದ್ದರೂ ಅದನ್ನು ತೊಗೊಳ್ಳಿ, ಅದಕ್ಕೆ ಮುಚ್ಚಳ ಇರಬೇಕು. ಇಲ್ಲ ಬಾಟಲ್ಲೇ ಇರಲಿಲ್ಲ ಅಂತಂದರೆ ನೀವು ಒಂದು ಗಾಜಿನ ಲೋಟ ತೊಗೊಂಡು ಅದನ್ನ ಮೇಲೆ ಪ್ಲೇಟ್ ಮುಚ್ಚಬೇಕಾಗತ್ತೆ. ಆ ರೀತಿಯಾಗಿ ಒಂದು ಬಾಟಲಲ್ಲಿ ಮುಕ್ಕಾಲು ಭಾಗ ಆಗೋಷ್ಟು ನೀವು ನೀರನ್ನು ತೊಗೊಳ್ಳಿ, ಶುದ್ಧವಾದ ನೀರನ್ನು ತೊಗೊಬೇಕಾಗತ್ತೆ.
ಅದರಲ್ಲಿ ಒಂದು ಎರಡು ಟೀ ಸ್ಪೂನ್ ಆಗೋಷ್ಟು ಕಲ್ಲುಪ್ಪನ್ನು ಹಾಕಿ, ಅದರೊಳಗಡೆ ಈ ಕಲ್ಲುಪ್ಪನ್ನೇ ಹಾಕಬೇಕು. ನೀವು ಯಾವುದೇ ಕಾರಣಕ್ಕೂ ಪುಡಿ ಉಪ್ಪು ಹಾಕಕ್ಕೆ ಹೋಗಬೇಡಿ, ಕಲ್ಲುಪ್ಪನ್ನು ಹಾಕಿ ನೀವು ನೀವು ಮತ್ತೆ ಒಂದು ಪೇಪರ್ ಬೇಕಾಗುತ್ತೆ, ಒಂದು ಪೆನ್ ಬೇಕಾಗುತ್ತೆ. ಅಂದರೆ ನೀವು ಬ್ಲ್ಯಾಕ್ ಪೆನ್ ಬಿಟ್ಟು ಬ್ಲೂ, ಗ್ರೀನ್, ರೆಡ್ ಈ ಮೂರು ಕಲರಲ್ಲಿ ಯಾವ ಕಲರ್ ಇದ್ರೂ ಇರ್ಬೋದು. ಏನು ಮಾಡಬೇಕು ಅನ್ನೋದಾದರೆ, ನೀವು ಮೊದಲೇ ನೀವು ಬಾಟಲ್ಗೆ ಉಪ್ಪನ್ನು ಒಂದೆರಡು ಸ್ಪೂನ್ ಉಪ್ಪನ್ನು ಹಾಕಿ ನೀವು ರೂಮಿಗೆ ತೊಗೊಂಡು ಹೋಗ್ತೀರಾ. ಅಲ್ಲಿ ವಾರಾಹಿ ದೇವಿಯನ್ನು ನೆನೆದು ನೀವು, ಅಮ್ಮ ನನಗೆ ಒಳ್ಳೇದು ಮಾಡು, ನಾನು ಈ ಥರ ಕೆಲಸ ಮಾಡೋಕ್ಕೆ ಹೋಗ್ತಾ ಇದ್ದೀನಿ, ನನಗೆ ಒಳ್ಳೇದು ಮಾಡಮ್ಮ ಅಂತ ನೀವು ಮೊದಲು ವಾರಾಹಿ ದೇವಿಯನ್ನು ನೆನೆಸ್ಕೊಂಡು ನಂತರ ನೀವು ಆ ಚೀಟಿಲಿ ಅಂದರೆ ಪ್ಲೇನ್ ಶೀಟ್ ತೊಗೊಳ್ಳಿ. ಅದರಲ್ಲಿ ಚಿಕ್ಕದಾಗಿ, ಅಂದರೆ ಈಗ ನಿಮಗೆ ಬಿಸ್ನೆಸ್ ಮಾಡ್ತಾಯಿದ್ದೀರಾ, ನನಗೆ ತುಂಬ ಚೆನ್ನಾಗಿ ಬಿಸ್ನೆಸ್ ಆಗಿದೆ ಅಂತ ನೀವು ಬರಿಬೇಕಾಗತ್ತೆ. ಅಂದರೆ ಪಾಸಿಟಿವ್ ವರ್ಡ್ಸ್ ಬರಿಬೇಕಾಗತ್ತೆ. ಇನ್ನೊಂದು ಚೀಟಿ ತೊಗೊಂಡು ನೀವು ಎಷ್ಟು ಚೀಟಿ ಆದರೂ ಬರಿಬೋದು ಸ್ನೇಹಿತರೆ, ಒಂದು ಎರಡು ಅಂತಲ್ಲ, ನಿಮ್ಗೇನು ಬೇಕೋ ಅದನ್ನು ಪೂರ್ತಿಯಾಗಿ ಬರಿಬೋದು. ಇನ್ನೊಂದು ಚೀಟಿಲಿ ನನ್ನ ಮಕ್ಕಳು ನನ್ನ ಮಾತು ಕೇಳ್ತಾ ಇದ್ದಾರೆ ಅನ್ನೋದಾಗಲಿ, ಅಥವಾ ಚೀಟಿಲಿ ನಾವು ಮನೆಯಲ್ಲಿ ತುಂಬ ಸಂತೋಷವಾಗಿದ್ದೀರಿ, ಎಲ್ಲರೂ ಒಟ್ಟಿಗಿದ್ದೀರಿ ಅಂತ ಬರೆಯೋದಾಗಲಿ, ಈ ರೀತಿಯಾಗಿ ನಿಮ್ಗೆ ಏನು ಅನಿಸುತ್ತೋ ಅದನ್ನು ಬರೀಬೋದು. ಅಂದರೆ ಈಗ ನನಗೆ ಕೆಲಸದಲ್ಲಿ ಪ್ರಮೋಷನ್ ಸಿಕ್ಕಿದೆ ಅಥವಾ ನನಗೆ ಒಳ್ಳೆಯ ಕೆಲಸ ಸಿಕ್ಕಿದೆ, ಈ ರೀತಿಯಾಗಿ ನೀವು ಬರಿಬೇಕು. ಪಾಸಿಟಿವ್ ಆಗಿ ಬರಿಬೇಕಾಗತ್ತೆ. ಎಷ್ಟು ಚೀಟಿ ಬೇಕಾದರೂ ಬರಿಬೋದು. ಅಂದರೆ ಒಂದೊಂದೇ ವರ್ಡಲ್ಲಿ ನೀವು ಬರಿಬೇಕಾಗತ್ತೆ. ತುಂಬ ದೊಡ್ಡದಾಗಿ ಬರೆಯೋಕ್ಕೆ ಹೋಗ್ಬೇಡಿ. ಒಂದೊಂದೇ ವರ್ಡಲ್ಲಿ ಬರೆದು ಎಷ್ಟು ಇದಾದರೂ ಪರವಾಗಿಲ್ಲ, ನೀವು ಬರೆದು ಆ ಚೀಟಿಗಳನ್ನೆಲ್ಲ ಏನು ಮಾಡಬೇಕು, ರೋಲ್ ಮಾಡಿಬಿಟ್ಟು ಆ ಉಪ್ಪು ನೀರಲ್ಲಿ ಹಾಕಬೇಕು ಸ್ನೇಹಿತರೆ. ಅಲ್ಲಿ ನೀರು ತುಂಬಿಕೊಂಡು ಅದಕ್ಕೆ ಉಪ್ಪು ಹಾಕಿರ್ತಿಲ್ಲ, ಆ ಬಾಟಲ್ಗೆ ನೀವು ಎಷ್ಟು ಚೀಟಿ ಆದರೂ ಬರೆದು ನೀವು ಅದರಲ್ಲಿ ಹಾಕಿ ಮತ್ತು ಕ್ಯಾಪ್ ಹಾಕಬೇಕು. ಅಕಸ್ಮಾತ್ ನೀವು ಲೋಟ ಇಟ್ಟಿದೆ, ಗಾಜಿನ ಲೋಟ ಇಟ್ಟಿದ್ದೀರಾ ಅಂದರೆ ಆ ಲೋಟದಲ್ಲಿ ಹಾಕಿಬಿಟ್ಟು ನೀವು ಅದರ ಮೇಲೆ ಪ್ಲೇಟ್ ಏನಾದರೂ ಮುಚ್ಚಬೇಕು. ಒಟ್ಟು ಕ್ಯಾಪ್ ಇರಬೇಕು ಸ್ನೇಹಿತರೆ. ಈ ರೀತಿಯಾಗಿ ನೀವು ಮಾಡಬೇಕಾಗತ್ತೆ. ಇದನ್ನು ಮಂಗಳವಾರ ರಾತ್ರಿ ನೀವು ಮಾಡಿ ನೀವು ಅದನ್ನು ಸೈಡ್ಗೆ ಇಟ್ಬಿಟ್ಟು, ಅಂದರೆ ನೀವು ಕಾಟ್ ಹತ್ರನೇ ಸೈಡ್ಗೆ ಎಲ್ಲಾದರೂ ಇಟ್ಟು ನೀವು ಮಲಗಬೇಕಾಗತ್ತೆ. ಬೆಳಗ್ಗೆ ಎದ್ದು ನೀವು ಇದನ್ನು ತೊಗೊಂಡೋಗಿ ಯಾರು ತುಳಿದೇ ಇರೋಂಥ ಜಾಗಕ್ಕೆ ಹಾಕಿ, ಆ ಚೀಟಿ ಸಮೇತವಾಗಿ ಉಪ್ಪು ನೀರು ಹಾಗೆಯೇ ಆ ಚೀಟಿ ಮೂರನ್ನು ತೊಗೊಂಡೋಗಿ ಆಚೆ ಹಾಕ್ಬಿಟ್ಟು ಮತ್ತು ಬರ್ತಾ ಆ ಬಾಟಲ್ ತೊಳ್ಕೊಂಡು ನೀವು ಕಾಲು ತೊಳ್ಕೊಂಡು ಒಳಗಡೆ ಬರಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಎಂಥದ್ದೇ ಸಮಸ್ಯೆ ಇದ್ದರೂ ಹತ್ತೇ ನಿಮಿಷದಲ್ಲಿ ಪರಿಹಾರ ಆಗುತ್ತೆ ಸ್ನೇಹಿತರೆ. ಇದನ್ನು ಒಂದು ಸಾರಿ ನೀವು ಟ್ರೈ ಮಾಡಿ ನೋಡಿ. ಯಾಕೆಂತಂದರೆ ನಾವು ಅದರಲ್ಲಿ ಬರೆಯುವಂಥದ್ದು ಪಾಸಿಟಿವ್ ಆಗಿ ಯಾವಾಗಲೂ ಬರೀಬೇಕು. ಯಾಕೆಂತಂದರೆ ನಾವು ಅಮ್ಮನನ್ನು ನೆನೆದು ನಾವು ಆ ಟೈಮಲ್ಲಿ, ಅಂದರೆ ನಾವು ರಾತ್ರಿ ಸಮಯದಲ್ಲಿ ಮಾಡೋದ್ರಿಂದ ನಮ್ಮ ಸಬ್ ಕಾನ್ಷಿಯಸ್ ಮೈಂಡು ಕೂಡ ಅದನ್ನೇ ಯೋಚನೆ ಮಾಡ್ತಿರುತ್ತೆ. ಯಾಕೆಂತಂದರೆ ನಾವು ಏನು ಯೋಚನೆ ಮಾಡ್ತಾ ಇರುತ್ತೋ ಅದನ್ನು ನಮಗೆ ಯೂನಿವರ್ಸಲ್ಲಿ ಕೊಡುತ್ತೆ. ಹಾಗಾಗಿ ಅದಕ್ಕೋಸ್ಕರ ನಾವು ರಾತ್ರಿ ಇನ್ನೇನು ನಿದ್ದೆ ಜಾರೋ ಟೈಮಲ್ಲಿ ನೀವು ಒಳ್ಳೆಯದನ್ನೇ ನೆನಪು ಮಾಡ್ಕೊಳ್ಳಿ, ನಿಮಗೇನು ಬೇಕೋ ಅದನ್ನು ನೀವು ಯೂನಿವರ್ಸಲ್ಲಿ ಕೇಳ್ಕೊಳ್ಳಿ ಅಂತ ಅದಕ್ಕೋಸ್ಕರನೇ ಹೇಳೋದು. ಒಮ್ಮೆ ಮುಹೂರ್ತ ಆಗಲಿ ಅಥವಾ ರಾತ್ರಿ ಇನ್ನೇನು ನಿದ್ದೆ ಜಾರೋ ಟೈಮಲ್ಲಾಗಲಿ ನಾವು ಏನು ಅಂದ್ಕೊಂಡ್ರೆ ಅದು ಬೇಗನೆ ನಮಗೆ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ. ನಿಮಗೆ ರಾತ್ರಿ ಆಗಲಿಲ್ಲ ಅಂತಂದರೆ ಅಟ್ಲೀಸ್ಟ್ ನೀವು ಬೆಳಗ್ಗೆ ಒಂದು ನಾಲ್ಕು ಗಂಟೆಗೆ ಎದ್ದು ಈ ರೀತಿಯಾಗಿ ಮಾಡಿ ನೋಡಿ. ನೀವು ನಾಲ್ಕು ಗಂಟೆ ಟೈಮಲ್ಲೂ, ಅಂದರೆ ಬೆಳಗ್ಗಿನ ಜಾವ ನಾಲ್ಕು ಗಂಟೆಗೆ ಎದ್ದು ನೀರಿನ ಬಾಟಲ್ ತೊಗೊಂಡು ಅದಕ್ಕೆ ಉಪ್ಪಾಕಿ ನೀವು ಈ ರೀತಿಯಾಗಿ ಬರೆದು ಅದಕ್ಕೆ ಚೀಟಿ ಹಾಕಿ ಇದು ಕೂಡ ಅತಿ ಶೀಘ್ರವಾಗಿ ನಿಮಗೆ ಸಕ್ಸಸ್ ಅನ್ನೋದು ಸಿಗ್ತಾ ಬರುತ್ತೆ. ಇನ್ನು ಇದನ್ನು ಎಷ್ಟು ಸಾರಿ ಮಾಡಬೇಕು ಅನ್ನೋದಾದರೆ ಒಂದು ಎರಡು ಮೂರು ಸಾರಿ ಈ ರೀತಿಯಾಗಿ ತಿಂಗಳಿಗೊಂದು ಸರಿ ಮಾಡಿ ಸ್ನೇಹಿತರೆ. ತುಂಬ ದಿನ ಮಾಡಬೇಕು ಅಥವಾ ವಾರಕ್ಕೊಂದು ಸರಿ ಮಾಡಬೇಕು ಅಂತ ಇಲ್ಲ, ತಿಂಗಳಿಗೊಂದು ಸರಿ ಮಾಡ್ತಾ ಬನ್ನಿ. ನೋಡಿ ನಿಮ್ಮಲ್ಲಿ ಎಷ್ಟು ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ದೃಢವಾದ ನಂಬಿಕೆಯಿಂದ ಮಾಡಿ, ಇದು ಮಾಡ್ತಾ ಇದ್ದೀನಿ ಆಗುತ್ತೆ ಅಂತ ನಂಬಿಕೆಯಿಂದ ಮಾಡಿದ್ರೆ ಖಂಡಿತ ಯಾವುದೇ ಕೆಲಸದಲ್ಲಿ ಆಗಲಿ ನಮಗೆ ಸಕ್ಸಸ್ ಅನ್ನೋದು ಸಿಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಎಲ್ಲರೂ ಮಾಡ್ಕೊಳ್ಳಿ, ತುಂಬಾ ಈಸಿದೆ. ಎಲ್ಲರ ಮನೇಲೂ ಉಪ್ಪು ಇರುತ್ತೆ, ನೀರಿರುತ್ತೆ, ಹಾಗೆಯೇ ಒಂದು ಬಾಟಲ್ ಕೂಡ ಇರುತ್ತೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗಲಿ. ನಾನು ಕೂಡ ವಾರಾಹಿ ದೇವಿ ಹತ್ರ ಬೇಡ್ಕೊತೀನಿ, ಎಲ್ಲರಿಗೂ ಒಳ್ಳೇದು ಮಾಡಮ್ಮ ಅಂತ. ಹಾಗಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.